ಏನಾಗ್ತೈತೆ ಎಂಜಾಯ್ ಮಾಡಕ
ಯಾಕೆ ಎಂಜಾಯ್ ಮಾಡ್ರಿ.
ನಾವು ಹೊಡ್ಕೋತ ಹೋಗ್ಕೋತ ಹೋಗಿ ಮೀಶೋ ಪಾರ್ಸಲ್ ತೊಗೊಂಡು
ಮೀಶೋದು ಪಾರ್ಸಲ್ ಬಂದ ನೋಡ್ರಿ ಫ್ರೆಂಡ್ಸ, ಏನಂತ ತೋರಿಸ್ತೀನಿ ನಮ್ರಿ. ಓಪನ್ ಮಾಡ್ರಿ, ಓಪನ್ ಮಾಡ್ರಿ. ಗಿಚ್ ಗಿಲಿ ಗಿಲಿ ಲೈಫ ಗಿಚ್ ಗಿಲಿ ಗಿಲಿ. ಹಾಂ ರೀ, ಮೀಶೋದಾಗೆ ನಾವು ಜಾಸ್ತಿ ಏನೇ ಆರ್ಡರ್ ಮಾಡಿ ಮೀಶೋದಾಗೆ. ಏ ನಿನ್ನ ಮುಖ ನೋಡು ನೀನ ಮಸಬ ಮರ್ಯವನೇ.
ಏ ಪಾಪ ಸರಿ.
ನಾವು ಅವನಿಗೆ ಕಿವಿ ಹೊಡ್ಲಿಕತ್ತಿದ್ರಿ ಫ್ರೆಂಡ್ಸ್, ಅದಕ್ಕಾಗಿ ಅವನಿಗೆ ಚಳಿ ಕಳ್ಸಿಲ್ಲ ಇವತ್ತ. ಚಂದಿಲ್ರಿ ನೋಡ್ರಿ ಫ್ರೆಂಡ್ಸ್, ಕಾಣಕತ್ತದ ನಿಮ್ಗೆ. ನಾನು ಫೋಟೋ ತೆಗಿಯಮಂತ ಕೆಳಗಿಡ್ರಿ. ಹ್ಞೂ ಓಪನ್ ಮಾಡ್ರಿ, ಓಪನ್ ಮಾಡ್ರಿ. ನಾ ನಮ್ಮ ಪಾರ್ಗಳು ಮೂರು ಮಂದಿಗೆ ಟವಲ ಆರ್ಡರ್ ಮಾಡೀನಿ ರೀ ಫ್ರೆಂಡ್ಸ.
ಮನ್ಯಾಗ ಮಾಡಿಲ್ಲ ನೋಡ್ರಿ ಆಕಿ.
ಮೈಯಾಗ ಯಾಕೆ ಮಾಡ್ಬೇಕು, ನಾವು ಸಣ್ಣವನನ್ರಿ. ನಾ ನಮ್ಮ ವಿಜ್ಜುಗ ವಿರಾಜಗ ಪಿಲ್ಲುಗ ಟವಲ್ ರೀ. ಈಗ ಮೈ ತೊಕೊಳಕ ಒಂದೇ ಟವಲ್ ಆಗ್ಬಿಟ್ಟದ್ರಿ. ಯಜಮಾನ್ರ ಸಪ್ರೇಟ, ಮತ್ತು ಮಹೇಶನ್ ಟವಲ್ ಇವರೆಲ್ಲ ಇದು ಮಾ ಒರ್ಸ್ಕೊಳತ್ತಾರ. ಅದಕ್ಕೆ ಸುಮ್ಮ ಬ್ಯಾಡೇ ಬೇಡ ಅಂತೇಳಿ ಮೂರು ಮಂದಿಗೆ ಆರ್ಡರ್ ಮಾಡೀನಿ ರೀ. ಹೆಂಗದು ಅಂತ ಕಮೆಂಟ್ ಹಾಕ್ರಿ.
ಇದು ಪಿಲ್ಲು.
ಪಿಲ್ಲುಗ್ರಿ ಈ ಕಡೆ ತೋರಿಸಿ, ಈ ಕಡೆ ತೋರಿಸಿ.
ಹಾ झोपलो तर वाचतो.
ಈ ಕಡೆ ಈ ಕಡೆ.
काय करतो? हा बोल. ಎಲ್ಲರಿಗೆ ಸೇಮ್ ನಾವು. ಇದು
ಸೇಮಿ ರೀ. ಇದು ವಿಜ್ಜಿಗೆ ನೋಡ್ರಿ ಟವಲ.
ವಿಜ್ಜಿಗೆ ಟಾವೆಲ್.
ಇಂಥ ಟವಲ್ ತರ್ಬೇಕಂತ ಭಾಳ ದಿನ ಐತ್ರಿ ನಂಗೆ ಇತ್ತು. ಟ ತರದಾಗಿದ್ದಿಲ್ಲ ಮೆತ್ತಗವ ರೀ ವಿಜ್ಜು towel.
Towel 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 ವಿಜ್ಜುಗೋಸ್ಕರ towel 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 Vijju ನಿನಗೆ ಟಾವೆಲ್.
ಇದು ಇದು ನೋಡ್ರಿ ಎಷ್ಟಕ್ಕೆ ಬಿದ್ದದಂದ್ರ ಮೂ ಇದು ಎರಡ್ನೂರ ಐವತ್ತೈದು ರೂಪಾಯಿ ರೀ. ಏಟಕ್ಕೊಂದು ಬಿದ್ದಂಗೆ ಐತ್ರಿ. ಎರಡ್ನೂರ ಐವತ್ತೈದು ಅಂದ್ರೆ ಒಂದು ಟವಲ್ಗೆ ಏಟಕ್ಕೆ ಬಿದ್ದಂಗೆ ಐತ್ರಿ.
ಐಂಶಿ ರೂಪಾಯಿ ಒಂದು.
ಹಾಂ
ಪಂಚಾಯಂಶಿ ರೂಪಾಯಿ ಒಂದು. ನೂರು ರೂಪಾಯಿ ಸನಿ ಐತಿ. ಇದು ನಮ್ಮ ವಿರಾಜಿಗೆ ಮನೆ ಇದ್ದದ್ದು.
ನೋಡಮ್ ತರಿ ಹೆಂಗೆ ಮೆತ್ತಗ ಹೆಂಗೆ ನೋಡಮ್.
ನಮ್ಮ ವಿರಾಜಿಗೆ ಗಾಡಿ ಸರ್.
ಇದು ವಿರಾಜ್ಗೆ ನೋಡ್ರಿ ಮೂರು ಮಂದಿಗೆ ಒಂದು ಟವಲ್ ತರ್ಸಿ ಬಟ್ ದುಕಾನ್ದಾಗ ಸಸ್ತ ಸಿಗ್ತೀವಿ ರೀ.
ಇಟ್ಟೆ ಶಂಬರ್ ರೂಪಾಯಿ
ಐವತ್ತು ರೂಪಾಯಿ ಒಂದು ಸಿಗ್ತಾವ ಅಂದ್ರಲ್ರಿ. ಇವು ಟವಲ್ ಬೇರೆ ಅವಲ್ರಿ.
ಇಂಥವೇ ಸಿಗ್ತಾವ ಅಲ್ಲಿ.
ಹಂಗಲ್ರಿ.
ಜಾಗಿನ ಹೋಯ್ತೀನಿ ನೀನು ಹುಚ್ಚಿಡ್ತಾವೆ ಎಲ್ಲ ನೋಡಿ.
ನೀವು ಒಂದನೇ ಕರ್ಕೊಂಡು ಹೋತ್ರಿ.
ರೊಕ್ಕ ಯಾರು ಹಾಕೋರು?
ಇಲ್ಲಿ ಹಾಕಲ್ಲನ್ರಿ ಮೀಶೋದಾಗ.
ಗೊತ್ತಿರೋದೇ ಆಗೋದಿರ್ತಾವ.
ಅದಕ್ಕೆ ಹೋಗಿ ಕೊಡ್ತೀರನ್ರಿ? ಗೊತ್ತಿರೋದಾಗ್ತದ ಕೊಡ್ತೀರಿ. ನೋಡ ನೋಡಮ್ ತರಿ ಕೈಯಾಗ ಮಾಡ್ತೀನಿ. ಈಡ್ ಜಾಡ್ ಚಂದ ಟವಲ್ ಅವಲ್ರಿ.
ಇಟ್ಟೆ ಚಂದ ಅದು.
ಪನ್ನಾಸ್ ರೂಪಾಯಿ ಒಂದ್ರಿ.
ಸಾಠ ರೂಪಾಯಿ ಒಂದು ಸಿಗ್ತಾವ. ಅವ್ರು ತಂದು ಕೊಟ್ಟದಕ್ಕೆ ಒಂದು ಒಂದರಿಂದ ಆರು ರೂಪಾಯಿ ಕೊಡ್ತಾರೆ ಹೆಚ್ಚು ನಡ್ರಿ.
ಮತ್ತು ರಿಕ್ಷಾಕ್ಕೆ ಹಾಕೋದು ಬಂದು ಇದಕ್ಕೆ.
ಏ ವಿರಾಜ್, ಇದು ನಿನ್ ಟಾವೆಲ್ ಅದು ನೀಳ ಧ್ಯಾನ ಮಾಡಿ ಇಟ್ಕೋ.
ಹ್ಞೂ
ನಂದು ನಿಂದು ಕಚ್ಚಾಡೋದಿಲ್ಲ.
ಚಂದ ಚಂದ ಮಾಡ್ತೀರಿ ಚಂದ.
ಇದು ವಿಜ್ಜುಂದ ಅದ ಹೇಳ್ತೀವಿ.
ಹಿಂಗೆ ಹಿಂಗೆ ರೀ. ಹಾಂ.
ವಿಜ್ಜು ಇದು ನಿಂದದ ನೋಡು.
ಹಾ, ನಿನ್ ಪಾಪ ಅದ ಮಗ.
ನಿನ್ನ ಪಾಪ ಇದ್ದೀರಿ ಟವಲ.
ಪಾಪ ಇದ್ದ ಟಾವೆಲ, ಅಣ್ಣ ಗಾಡಿ ಇದ್ದದ, ಕೇಳಬೇಡ ಗಾಡಿ ಇದ್ದದ.
ಪಿಲ್ಲುಗ್ರಿ?
ಇಲ್ಲೂ ಆಕಿಂದು ಆಕಿನ favourite teddy bear.
Teddy ಬೇರ್, ಹಾಂ.
Teddy bear ಆಕಿನ favourite colour pink colour.
Pink colour. ಹೆಂಗವ ಅಂತ ಕಮೆಂಟ್ ಹಾಕ್ರಿ ಫ್ರೆಂಡ್ಸ. ಮೂರು ಮೂರು ಕಲರ ಮೂರು ತರ್ಸೀನಿ, ರೊಕ್ಕ ಭಾಳ ಹೋದ್ವು ಅನ್ಸಿದ್ದು ಗೊತ್ತಿಲ್ಲ ರೀ.
ಇಲ್ಲಿ ನೋಡ್ರಿ, ಎಷ್ಟು ಚಂದ ಬರ್ದ ನಮ್ಮ ಪಿಲ್ಲಿನ.
I am so happy.
I am so happy ಆಕಿಗಿಂತ.
Oh, I am so happy. Photo ತೆಗಿತೀನಿ ನೋಡ್ರಿ. I am so happy. Pillu ತೋರ್ಸಮ್ರಿ ಬರ್ನ.
ಹ್ಞೂ.
ದೋನ್ ದೋನ್ಶೆ ರೂಪಾಯಿ ರಗಡ ರಗಡತ್ತೀನಿ ರೀ, ಖರೆ. ಏ, ಅಲ್ಲಿ ಇಡಮ್ರಿ. ದೋನ್ಶೆ ರೂಪಾಯಿ ರಗಡ ಆತಿತ್ತು ರೀ. ಏನು ಐವತ್ತು ರೂಪಾಯಿ ಒಂದು ಸಿಗ್ತೀವಿ ರೀ.
ಏನ್ರಿ ಇಲ್ರಿ, ನಮ್ಗೆ ಅರ್ಜೆಂಟ್ ಹೋಗೋದು ಹೊರಗೆ ಕೆಲಸ.
ಇವಾಗ ಎಲ್ಲಿಗೆ ಹೊಂಟ್ರಿ? ಬಾತ್ರೂಮ್ಗೆ ರೀ.
ಹ್ಞೂ.
ಫ್ರೆಂಡ್ಸ್, ನನ್ನ ಮುಖ ತೋರ್ಸಲ್ರಿ, ಯಾಕಂದ್ರೆ ನನ್ನ ಮುಖ ಚಂದ ಇಲ್ರಿ ಸದ್ಯಕ್ಕೆ. ಯಾಕ್ರಿ? ಹ್ಞೂ, ವಿಜಯ್ ಸಾಲಿದಿಂದ ಬಂದು ಊಟ ಮಾಡತ್ತ ನೋಡ್ರಿ.
जिल्हा परिषद ते आपण लोकांचं शिबिर होतं, त्याला लावलं होतं. ते संपलं आता, इलेक्शन आहे, इलेक्शन लावतात.
त्याला कसं रनिंग वरच होत.
नाही, डिझेल घालून देते रोजचं पंधराशे रुपये, दहा वर्ष डिझेल पंधराशे. रनिंग जास्त नसतं.
आपलं सांग काय तर वेळ कुठला
आता इलेक्शनला आम्हाला आठ तारखेपासून आचारसंहिता
हम्म
ಮತ್ತೆ ಎಲೆಕ್ಷನ್ ರೀ?
लागली. हम्म.
हम्म.
ಅಯ್ಯೋ, ಅದಕ್ಕೆ ಮೊದಲು ಬಿಟ್ಬಿಡ್ರಿ ಕಡೆ ಕಿರಿಕಿರಿ.
ए, ಅದು ಕಲ್ತಿದ್ರೆ ನೋಡಲ್ಲ, ಅದು ಕಲ್ತಿದ್ದು.
ಇಲ್ಲ,
ಏ,
पाय.
ಲೈಟ್ ಡೇಂಜರ್ ಚಾವ್ಲಿ ಅತ್ತಿ ಆಮೇಲೆ.
ए, आत्ता लावला बघा याने फोन. याला दोन दिवस झाले फोन लावला, उचलून नाही फोन. स्वामी చెప్పు. ఏంటి బిజీ, ఎంత బిజీ ఉంటావో ఏమో.
ಲೂಸ್ ಆಯ್ಕೋ.
రాడ మారలే కాదు. ఆ, ఆ, వినిపించిన ఇతను వచ్చిండు.
ಏ, ಫ್ಯಾನ್ they ರೀ.
ఆయన మహేష్ వచ్చిండు.
महेश.
మహేష్, మహేష్ ఇంటి పేరు గర్కుల్, గర్కుల్ అంట.
घरकुलचा म्हणा.
कडवेरी कडवेरी कडवेरी
గర్కుల్ మహేష్ అంట.
कडवेरी.
కడవేరి, కడవేరి. మళ్ళా ఎడను.
हा.
ठीक आहे, ठीक आहे.
वासा काय लूज झाले.
हा, त्याला उद्या सकाळी बोलवतो त्याला. रिपीट मारायला होतं त्याला वर साईडला.
रिपीट तर मारायला लावा, नाही तर तारनी बांधायला लावा.
हम्म.
तार असलं तर त्या बांधून देऊ.
आहे की तार भरपूर आहे बघा.
ए नाही, दोन रिपीट देऊ द्या. दोन रिपीट दिलं ना बसता बरोबर.
ते पकड रे. त्याला काय असतं रे बाळा.
ದಮ್ರಿ ಪಿಲ್ಲು, ದಮ್ ದಮ್. ಫ್ರೆಂಡ್ಸ್, ನನ್ನ ಪಿಲ್ಲು ಸರ್ಪ್ರೈಸ್ ನೋಡ್ರಿ, ಹ್ಯಾಂಗೆ ರಿಯಾಕ್ಷನ್ ಕೊಡ್ತಾಳೆ ನೋಡಮ್ಮ. ಚೀರಿ ಬೇಡ್ರಿ.
ಅಕ್ಕಿಂದೆ ತೋರ್ಸ.
ಒಂದೇ ರೀ.
ನೀವೇ ತೋರ್ಸವ್ರ.
ನೀ ಇಡಿ, ನೀ ಇಡಿ ವಿರಾಜ, ಡಿಸೈನ್ ತೋರಿಸು ಮುಂದೆ ಡಿಸೈನ್.
ಹಿಂಗೆ ಹಿಂಗೆ ಈ ಕಡೆ ತೋರ್ಸಿ, ಈ ಕಡೆ ತೂತ್ನ್ಯಾಗ ಕಾಣತ್ತ ನೋಡ್ಪಿಲು.
ಹಿಂಗೆ ಇಡಿ ಹಿಂಗೆ. ಚಂದ ನಾನು ಇಡ್ಲಿಕ್ಕೆ ಬರ್ ನೋಡು. ಹಾ ಕಾಣ್ತೀರಿ.
ಟವಲ್ ಟವಲ್ ಚಂದ ಟವಲ್.
ನಿನ್ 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 ಫೇವ್ರೇಟ್ ಕಲರ್ ಅದು.
ಇದು ಇದು ನನಗದ.
ಹಾಂ ನೋಡ ಬರ್ತಾನ
ನಿನಗೆ ನಾ ನಾ ಚಾಯ್ಸ್ ಮಾಡಿದೆ.
ನನಗಿದು.
ನೋಡ, ಪೂರ ಸುತ್ಕೊಂಡು ನೋಡ ಬರ್ತಾನ.
ಅಕ್ಕ ಉಜ್ಜುಗ, ಅಕ್ಕ ಉಜ್ಜುಗ.
ಸಾಕು.
ಹಾ, ಸೂಪರ್ ಸೂಪರ್, ಏಕ್ ನಂಬರ್.
ಅದು ಬರ್ತಾರಮ್ಮ.
ಇಲ್ಲ ಹೊಸ ಹಂಗೆವ
ಇದು ನಂದದ, ಇದು ನಂದದ,
ಏ ಹೊಸ ಸೇಮ್ ಅವ ಅದು ಇರೋದು.
ಸೇಮೆ ಇರ್ತಾವ.
ಇದು ನನಗೆ, ಇದು ನನಗೆ,
ಇಲ್ಲ ಇಲ್ಲ ಯಾವ ತೋತ ತೋರಿ,
ಅಲ್ಲಿ ಯಾಣ ನೋಡು, ಪಿಂಕ್ ಕಲರ್ ಅದು.
ಇದು ನನಗೆ.
ನಾ ಚಾಯ್ಸ್ ಮಾಡಿ ನಿನ್ ಸೆಲೆಕ್ಟ್ ಅದು ನೋಡೋದ್ರ ಮೇಲೆ ಏನಿಲ್ಲ.
ಇಲ್ಲಿ ಯಾವ ತೋತ ತೋರಿ. ಅದ್ರ ಮ್ಯಾಟ್ ಅದ್ರ ಮ್ಯಾಟ್ ಚಡ್ಡಿ ಬೇರೆ ಅದ ಗೊತ್ತಾ? ಗೊಂಬಿ
ನಿನ್ ನಿನ್ ಫೇವ್ರೇಟ್ ಗೊಂಬೆಗಳು ಅವೆಲ್ಲ.
ಅಕ್ಕ ನಂದು,
ಇದ್ರ ಮೇಲೆ ಏನಿಲ್ಲ.
ಇದು ಸಣ್ಣ ಪರಗಳದಾವ.
ಇದು ಚಂದ್ರ, ಇದು ನಂಗೆ.
ವಿಜ್ಜಿಗೆ. ಏ ಏ
ಬಪ್ಪರಿ ನನ್
ಹಾಂ ಇದು ವಿರಾಜ್, ಇದು ವಿರಾಜ್.
ಅವ ನೋಡ, ಏ ನೋಡು, ತುಳ್ಕೋತ ಬರ್ತಾನೆ.
ಸಾಕು ಸರಿ ಸಾಕು ಸರಿ.
ಅವ್ವ
ದಮ್ ನಾ ತೆಗ್ದಿಡಿ.
ತುಳಿದು ಗಾಣ ಮಾಡೋದು ಎಲ್ಲ
ಹಾಂ ಖುಷಿ ಆಯ್ತು ಪಿಲು.
Thank you mummy.
ಪೈಸೆ ಯಾರು ಕೊಟ್ರ?
ನೀನೆ ಇಲ್ಲ ಪಾಪ.
ನನ್ನ ನನ್ನ ಪಗಾರ ಅಲ್ಲೇ ಪಪ್ಪಂಬಲ್ಲಿ ಅದ.
ಏ ವಿಜಯ್
ಫ್ರೆಂಡ್ಸ್ ನನ್ನ ಮುಖ ನೋಡ್ಬೇಡ ಚಂದ ಇಲ್ಲಿ ಕರಗಾಗೀನ್ರಿ ನಾ. ಯಜಮಾನ್ರಿ ನಾವು ಶಾಪಿಂಗ್ ಮಾಡ್ಲಕ್ಕೆ ಹೊಂಟೀವ್ರಿ. ಶಾಪಿಂಗ್ ಮಾಡ್ಲಕ್ಕಿಂತ ನಾಳೆಗೆ ಅಮಾಸಿ ಅದ ರೀ.
ಮಾ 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 ನಾ ಬರಲ್ಲ.
ಯಾಕ ಬರ್ಬೇಡ್ರಿ ಅದು. ನಾಳೆಗೆ ಅಮಾಸಿ ಅದ ನೋಡ್ರಿ ಫ್ರೆಂಡ್ಸ್. ಹಂಗಾಗಿ ಟೈಮ್ ಇವಾಗ ಏಳು ಗಂಟೆ ಆಗ್ಯದ. ಇದು ತರ್ಲಕ್ಕೆ ಹೊಂಟಿದಾರೆ ಹೂವು ಹಾರ ಟೆಂಗ ಇವೆಲ್ಲರ.
ಅಕ್ಕ ಅಕ್ಕ ಅಕ್ಕ
ಹಾಗೆ ಒಂದು ಸ್ವಲ್ಪ ರೂಮ್ ಚೇಂಜ್ ಮಾಡೀವಲ್ರಿ. ಬಾರಿಗೆ ತರಲ್ರಿ, ಕತ್ಲಾಗ್ಯದ. ಬಾತ್ರೂಮ್ ತೊಳೆದು ಅದು ಇದು ಇನ್ನೂ ಒಂದು ಸ್ವಲ್ಪ ಸಾಮಾನು ತರ ಅದನ್ನು ತೊಗೊಂಬರ್ತೀನಿ ರೀ. ಯಜಮಾನ್ರಿ ನಾವು ಹೊಂಟಿವಿ. ಅದ್ರಾಗ ಹುಡುಗರಿಗೆ ಬಿಟ್ಟು ಟಿ ವಿ ಒಂದು ಅಲ್ಲೇ ಅದಲ್ರಿ, ಹುಡುಗರು ಬಿಟ್ಟು ಹೋಗ್ಬೇಕಂದ್ರೆ ಅವ್ರಿಗೂ ಕರ್ಕೊಂಡು ಹೋಗ್ತೀರಿ ಸಂಗಟ. ಬರ್ರಿ ಹೋಗಮಂತ ಏನೇನು ತರ್ತೀನಿ ಅಂತ ತೋರಿಸ್ತೀನಿ ನಿಮ್ಗೆ.
ಏ ಅಕ್ಕ,
ಆಲ್ರೆಡಿ ಆನ್ಲೈನ್ ಶಾಪಿಂಗ್ ಆಗ್ಯದ್ರಿ ಇವತ್ತು ಮುಂಜಾನೆ ಟವಲ್ಗಳು.
ನಿಮ್ಮ ಮಮ್ಮಿ ಬಲ್ಲಿ.
ಇವಾಗ ಆನ್ಲೈನ್ ಶಾಪಿಂಗ್ ಮತ್ತದಕ್ಕೆ ಏನಂತಾರೆ?
ಹೈ, ಇವತ್ತು ಚಾವಿ ಹಾಕ ಏ ಹಾಕ್ ಹಾಕ್.
ಮನಿ ಶಾಪಿಂಗ್, ಮನಿ ಶಾಪಿಂಗ್. ಏನು ಬೇಕು?
ಕಾಲದಿಲ್ಲ
ಹೊರಗಿದಿರ್ಬೇಕು.
ಇಲ್ಲ, ನನ್ನ ಚಪ್ಪಲ ಅಲ್ಲಿ.
ಬರ್ರಿ ಹೋಗಮ್ರಿ.
ಏ ಬಾಬ್ಯಾ
ಇಲ್ಲ, ನನ್ನ ಚಪ್ಪಲ.
ನಳ ಯಾವತ್ತು ಹೋಗ್ತೀರಿ?
ಹಾಂ, ತೋತಾರ ತಮ್ಮ ಬೆಳಗ್ಗೆ.
ನಳ
ಒಂದು ತಿಂಗಳಾಗಿಲ್ಲ, ಎರಡು ಇಲ್ಲ, ಎರಡು ದಿನ ಆಗಿಲ್ಲ.
ಓ ಇಲ್ರಿ, ನೀ ಕೇಳ್ರಿ ಅವ್ರಿಗೆ ನೀರಿನ ಇವತ್ತು ಎರಡು ತಿರುಗಾಡಿದೆವು.
ಬರ್ತಾವ.
ಬರ್ತಾವ್ರಿ.
ಅಲ್ಲಿ ಮಂದಿ ಅಲ್ಲಿ ಎಷ್ಟು ಮಂದಿ ಅಲ್ಲ ಬಾಜುಗ.
ನಡ್ರಿ ನಡ್ ತೋರಿಸ್ತೀನಿ ನಿಮ್ಗೆ. ನಾ ಒಬ್ಬಕಿನ ತೊಳಲ್ರಿ ಇಲ್ಲಿ ನೀರ. ಥೋಡೆ ಮಂದಿ ತಗೋತಾರ್ರಿ, ಅವ್ರಿಗೆಲ್ಲ ತುಂಬದ ಕೊಡ್ತಾರ ನಮ್ಗೆ.
ನಿಮ್ಮ ಹೆಸರ ಮೇಲೆ ಬಾಂಡ್ ತೊಗೊಂಡು ಬರ್ರಿ, ಜಗದೀಶ್ ಸುತಾರ್.
ನಾವೇ ತರ್ಬೇಕ್ರಿ ಬಾಂಡ.
ಏ ರೇಪ್ ಜೈಸನ್, ರೇಪ್ ಜೈಸನ್, ಅದೇ ರೇಪ್ पुष्पर असं नाही, दुपारी दहा अकरा वाजले ఉంటా దుకాణం.
ಹಾಂ, ರಾಜ್ಕುರ್ದ. ಹಾಂ, ಜಾ.
ಏನ್ ಹೇಳ್ತಾಳೆ ಕೇಳ್ರಿ.
ಏ ಫ್ರೆಂಡ್ಸ, ನಿನ್ನೆ ರಾತ್ರಿ ಬಂದೀವಲ್ರಿ, ಅಲ್ಲಿ ಶಾಪಿಂಗ್ ಮಾಡ್ಲಕ್ಕಂತ ಹೋಗಿದ್ದೇವಲ್ರಿ. ಫುಲ್ ಮೈ ತೋರ್ಸ್ಕೊಂಡು ಬಂದಿದ್ದೇವ್ರಿ ಇಬ್ರು ಇಲ್ರಿ. ನಿನ್ನ ಮಳೆ ಮಳೆ ಅದ್ರಾಗ ಬಂದ್ಬೇಕ ವೀಡಿಯೋ ಕಂಟಿನ್ಯೂ ಮಾಡ್ಬೇಕಂದ್ರೆ ಲೈಟ್ ಇದ್ದಿದ್ದಿಲ್ಲ ರೀ.
ಹ್ಞೂ.
ಲೈಟ್ ಹೋಗಿದ್ದೀನಿ ರಾತ್ರಿ. ಸೊ ಹಂಗಾಗಿ ನಾ ಏನೇ ತಂದಿನ ಅಂತ ಕಂಟಿನ್ಯೂ ಮಾಡಿಲ್ಲ ರೀ. ಮಳೆ ಮಳೆ ಇದೆ ಅಂತ ಲೈಟೇ ಬಂದಿಲ್ಲ. ಹಂಗೆ ಕತ್ಲಾಗೆ ಉಪ್ಪಿಟ್ಟು ಮಾಡ್ಕೊಂಡು ತಿಂದಿದ್ದೆವು, ಹಾಗೆ ಮನ್ಕೊಂಡ್ಬಿಟ್ಟಿದ್ದೆವು. ಲೈಟ್ ಫುಲ್ ಜೋರು ಅಂದ್ರೆ ಜೋರು ಮಳೆ ಇತ್ತು ಈ ಕಡೆ. ನಿಮ್ಮ ಕಡೆ ಇತ್ತೇನಂತ ಕಮೆಂಟ್ ಮಾಡಿರಿ. ಆಲ್ರೆಡಿ ಗುಲ್ಬರ್ಗದಾಗ ಇತ್ತು ರೀ, ಬಟ್ ನಿಮ್ಮ ಕಡೆನ ಅದ ಅಂತ ಕಮೆಂಟ್ ಮಾಡಿರಿ. ಇಲ್ಲಂತ ಫುಲ್ ಇತ್ತು. ಏನಂದ್ರೆ ಹೂವು ಇದು ಅಮಾವಾಸ್ಯೆ ಪೂಜೆ ಇತ್ತಲ್ರಿ, ಪೂಜೆ ಸಾಮಾನುಗಳು ತೊಗೊಂಬಂದೇನಿ ಒಂದಿಷ್ಟು.
ಮನೆಗೆ ಎಷ್ಟು ಸಾಮಾನು ತೊಗೊಂಬಂದ?
ಅಂದರೆ ಮನೆ ಒಂದಿಷ್ಟು ಏನಂದ್ರೆ ಎಂತದೇನು ನೀನು ನೆನಪಿರಲ್ಲ ಒಂದು.
ಬಾತ್ರೂಮ್ ಕ್ಲೀನ್ ಮಾಡೋದು.
ಆ ಕ್ಲೀನ್ ಮಾಡೋದು, ಆ ಫಿನೈಲ ಅವು ಇವು, ಮತ್ತು ಬಾರ್ಗಿ ತಂದೇನ್ರಿ ಕಸ ಹೊಡ್ಲಿಕ್ಕೆ ಹೊರಗೆ. ಮತ್ತು ಅದ್ರಾಗ ಟಿಕ್ಲಿ ತೊಗೊಂಬಂದೇನಿ ರೀ. ಹಂಗೆ ಒಂದು ಪೇರಲಲ್ಲಿ ತೊಗೊಂಬಂದೇನಿ ರೀ. ಅದು ಯಜಮಾನ್ರಿ ಸರ್ಪ್ರೈಸ್ ಪೇರಲೆ ತಂದು ಕೊಟ್ಟಾರಿ ನಂಗೆ. ಅದಿಷ್ಟು ಪೇರಲೆ ತಂದೀನಿ ರೀ. ಮತ್ತು ಈ ಹೂವುಗಳು ರೀ, ಅಮಾವಾಸ್ಯೆ ಪೂಜೆ ಇತ್ತು, ಹೂವು ಅವು ಊದಾ ಟೆಂಗ ಕರಿ ಇಂಥವೆಲ್ಲ ತೊಗೊಂಬಂದೀನಿ ರೀ ಫ್ರೆಂಡ್ಸ. ಸೊ ವೀಡಿಯೋ ಮಾಡೋಕ್ಕಾಗಿಲ್ಲ ರೀ, ಪ್ಲೀಸ್. ಇವಾಗ ಮತ್ತೆ ಕಂಟಿನ್ಯೂ ಮಾಡಲ್ಲ ರೀ, ಎಂಡ್ ಮಾಡ್ತೀನಿ. ಕಂಟ್ ಎಂಡ್ ಮಾಡಿ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಯಾರ್ಯಾರಿಗೆಲ್ಲ ಶಾಪಿಂಗ್ ವೀಡಿಯೋ, ಆನ್ಲೈನ್ ಶಾಪಿಂಗ್ ಎಲ್ಲ ಯಾರಿಗೆಲ್ಲ ಇಷ್ಟ ಆಗ್ಯದ, ಲೈಕ್ ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಫ್ಯಾಮಿಲಿ ಸಪೋರ್ಟ್ ಮಾಡಿರಿ ಅನ್ಕೋತೀವಿ. ಬ್ಲಾಗ್ ಇಲ್ಲಿಗೆ ಏನು ಮಾಡ್ತೀನಿ, ಮತ್ತೆ ಮುಂದೆ ಬ್ಲಾಗ್ ಸಿಗಮ್ರಿ.
ಲೈಟ್ ಹೊಡಿಲತ್ತದ.
Bye friends.